ನಮಸ್ಕಾರ. ಭದ್ರಾವತಿ ತಾಲೂಕು ತಹಸೀಲ್ದಾರ್ ನಾಗರಾಜ್ ಅದು ನಾನು ಇದು ಮಾಡ್ತಾಯಿದ್ದೀನಿ. ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮುಜರಾಯಿ ಇಲಾಖೆ ಒಳಪಟ್ಟಂಥ ಒಂದು ದೇವಸ್ಥಾನ ಆಗಿದೆ. ಇದು ಬಿ ದರ್ಜೆ ದೇವಸ್ಥಾನ ಆಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವೈಕುಂಠ ಏಕಾದಶಿ ದಿವಸ ವೆಂಕಟೇಶ್ವರ ಇದನ್ನು ದರ್ಶನ, ಉಯ್ಯಾಲೆ ದರ್ಶನ ಮಾಡೋಕ್ಕೆ ಇದನ್ನು ಮೀಟಿಂಗ್ ಮಾಡಿ ನಾವು ಕಮಿಟಿ ಸದಸ್ಯರು ಎಲ್ಲರೂ ಸೇರಿಕೊಂಡು ಮೀಟಿಂಗ್ ಮಾಡಿ ಒಂದು ದರ್ಶನಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದು ಒಂದು ನಾಳೆ ದಿವಸ ಬೆಳಗ್ಗೆ 9 ಗಂಟೆ, 3 ಗಂಟೆಯಿಂದ 3:30, 4 ಗಂಟೆ ಅಷ್ಟೊತ್ತಿಗೆ ದರ್ಶನಕ್ಕೆ ವ್ಯವಸ್ಥೆನ ಓಪನಿಂಗ್ ಮಾಡ್ತೀವಿ. ಬೆಳಗ್ಗೆ ದರ್ಶನಕ್ಕೆ ಸಕಲವಾಗಿ ಎಲ್ಲ ಕಡೆ ಭಕ್ತಾದಿಗಳು ಹಾಗೂ ಬರೋಂಥ ಎಲ್ಲ ಇವರಿಗೂ ಸಹ ಒಂದು ದರ್ಶನಕ್ಕೆ ಮುಕ್ತವಾಗಿ ಅವಕಾಶ ಇದೆ. ಈ ಅವಕಾಶದಲ್ಲಿ ಎರಡು ರೀತಿ ಇದೆ. ಒಂದು ಸರತಿ ಸಾಲಿನಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಎರಡನೇದು 500 ರೂಪಾಯಿ ಟಿಕೆಟ್ ವಿಧಿಸಿದ್ದೀವಿ. ಅದರಲ್ಲಿ ಇಬ್ಬರಿಗೆ ಅವಕಾಶ ಇರುತ್ತೆ, ಅದು ಮಾಡಬೇಕು. ಈ ಸಾರಿ ಪಾಸ್ ಅವಕಾಶ ಇಲ್ಲ ಇಲ್ಲಿ. ಆಮೇಲೆ ದೇವ್ರ ದರ್ಶನಕ್ಕೆ ಬಂದವರಿಗೆ ಪ್ರಸಾದ ವ್ಯವಸ್ಥೆನೂ ಮಾಡಿದ್ದೀವಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಸಹ ನಿರಂತರವಾಗಿ ಪ್ರಸಾದ ಕೊಡೋಕ್ಕೂ ಒಂದು ವ್ಯವಸ್ಥೆ ಇದೆ. ಆಮೇಲೆ ದೇವ್ರ ದರ್ಶನಕ್ಕೂ ಸಹ ಮುಕ್ತವಾಗಿ ಅವಕಾಶ ಇರುತ್ತೆ. ಈ ಕೋವಿಡ್ ಹತ್ರ ಬರ್ತಾ ಇರೋದ್ರಿಂದ ಎಲ್ಲರೂ ಸಹ ಮಾಸ್ಕ್ ಧರಿಸ್ಕೊಂಬರ್ಬೇಕು ಅಂತಂದ್ಬಿಟ್ಟು ಅದು ಮುಖ್ಯವಾಗಿ ಎಲ್ಲರಿಗೂ ಕೇಳ್ಕೊತೀನಿ. ಮತ್ತು ನಾವು ಈ ಒಂದು ವ್ಯವಸ್ಥೆಯನ್ನು ಸಾಮಾನ್ಯ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ನಾವು ಮಾಡ್ತಾಯಿದ್ದೀವಿ. ಹಾಗೂ ಇದರಲ್ಲಿ ನಾವು ಕಾಲೇಜು, ಇದು ಶಾಲಾ ಸಿಬ್ಬಂದಿಗಳು ಮುದುಕ BO ಅವರು ಸಹ ಇದು ಮಾಡ್ತಾಯಿದ್ದಾರೆ. ನಗರಸಭೆಯಿಂದನೂ ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇದಕ್ಕೆ ದೇವಸ್ಥಾನಕ್ಕೆ ಕಂದಾಯ ಇಲಾಖೆ ಸಿಬ್ಬಂದಿಗಳು ಎಲ್ಲರನ್ನೂ ಸಹ ತಂಡ ತಂಡವಾಗಿ ಒಂದು ಬ್ಯಾಚ್ ಮಾಡಿಕೊಂಡು ಎಲ್ಲರಿಗೂ ಸಹ ನಿಯಂತ್ರಿಸೋಕ್ಕೆ ಎಲ್ಲನೂ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿ ಎಲ್ಲರಿಗೂ ಸಹ ಮುಕ್ತವಾಗಿ ವ್ಯವಸ್ಥೆ ಆಗಬೇಕು. ಬೇರೆ ಬೇರೆ ಜಿಲ್ಲೆ ಮತ್ತು ತಾಲೂಕು ಕಡೆಯಿಂದನೂ ಸಹ ಲಕ್ಷಗಟ್ಟಲೆ ಜನ ಬರ್ತಾರೆ ಅಂತಂದ್ಬಿಟ್ಟು ಒಂದು ಮಾಹಿತಿ ಇದೆ. ಎಲ್ಲರಿಗೂ ಸಹ ಮುಕ್ತ ಅವಕಾಶ ಮಾಡಿಕೊಡ್ತೀವಿ.